ನನಗೆ ಮಗಳು ಹುಟ್ಟಿದ್ದು. ನಾನು ಕರ್ನಾಟಕ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದಾಗ ಯಾರೋ ಆಗದವರು ಇವರೇನೋ ಅವ್ಯವಹಾರ ಮಾಡ್ಯಾರ ಅಂತಂದು ಅಪವಾದ ಕೊಟ್ಟದ್ದು. ಬಟ್ ಅದು ಸುಳ್ಳಂತ ಪ್ರೂವ್ ಆಯಿತು ಇಮಿಡಿಯೇಟ್ಲಿ. ಕರ್ನಾಟಕ ಕಾಲೇಜು, ಅದರ ಸುಂದರವಾದ ಪರಿಸರ, ಇದೇ ನನ್ನ ನೆನಪಿನೊಳಗೆ ಇರ್ಬೇಕಂತ ನನಗನ್ನಿಸ್ತದೆ. ನಾನಿನ್ನೂ ಮಹತ್ವದ ನಿರ್ಧಾರ ಮಾಡೇ ಇಲ್ಲೇನೋ ಅಂತ ಅನ್ನಿಸ್ತದೆ ನನಗೆ. ಬಹಳಷ್ಟು ತಪ್ಪುಗಳು ಆಗ್ಯಾವ, ಮನುಷ್ಯ ಸಹಜ ತಪ್ಪುಗಳು ಜೀವನದಲ್ಲಿ, ಇಂಥದೇ ಅಂತ ಹೇಳಲಿಕ್ಕೆ ಕಷ್ಟ. ಓದ್ತಾ ಕಳಿತೀನಿ. ನಾನು ಸುಳ್ಳು ಹೇಳೋದ್ರಿಂದ ಯಾರ್ಯಾದರೂ ಒಬ್ರಿಗೆ ಒಳ್ಳೇದಾಗ್ತದ ಅಂತ ಅನಿಸಿದಾಗ ಮಾತ್ರ. ಒಬ್ಬ ಸಹೃದಯ ಮಾನವೀಯತೆಯ ಅಂತಃಕರಣ ಇದ್ದಂತಹ ವ್ಯಕ್ತಿಯಾಗಿ, ಒಳ್ಳೆಯ ಉದ್ದೇಶ ಇದ್ದಂತಹ ಗುರಿಯನ್ನು, ಒಂದು ನಾಲ್ಕಾರು ಜನರಿಗೆ ಉಪಯೋಗ ಆಗುವಂತಹ ಒಂದು ಗುರಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕಷ್ಟಪಟ್ಟು ಎಲ್ಲ ಸವಾಲುಗಳನ್ನು ಎದುರಿಸಿ ಅದನ್ನು ಸಾಧಿಸುವುದರಲ್ಲಿ ಯಶಸ್ವಿಯಾಗೋದು. ಶೂನ್ಯ ಅಂತಂದ್ರೆ ಒಂಥರ ನಿರ್ವಾಣದ ಸ್ಥಿತಿ. ಪ್ರೀತಿ ಅಂತಂದ್ರೆ ಸರ್ವಸ್ವವನ್ನು ಒಪ್ಪಿಸಿಕೊಳ್ಳೋದು. ಸ್ಕೂಲ್ನೊಳಗಿದ್ದಾಗ ಯಾರೋ ಒಬ್ಬ ನೇಬರ್ ಇದ್ದರು, ನನಗೆ ಅವ್ರ ಹೆಸರನ್ನು ಅಷ್ಟು ಸರಿಯಾಗಿ ನೆನಪಿಲ್ಲ ಈಗ. ಯಾವುದಾದ್ರೂ ಒಂದು ನದಿ ದಂಡೆಗೆ ಏಕಾಂತವಾದಂತಹ ಸ್ಥಳ ಇರಬೇಕು, ನದಿ ಇರಬೇಕು, ಕೆಲವು ಗಿಡಗಳಿರಬೇಕು, ಶಾಂತಿ ಇರಬೇಕು. ಅಂಥ ಯಾವುದೇ ಸ್ಥಳ ಆದ್ರೂ ಅಡ್ಡಿಯಿಲ್ಲ, ಹೋಗಬೇಕು ಅಂತ ಅನಿಸ್ತದೆ. ಯಾರಿಗೂ ಕೇಳಬೇಕಾಗಿಲ್ಲ. ಬಹಳಷ್ಟಿದೆ. ಅದು ನಮ್ಮ ತಂದೆ ತಾಯಿ ಪ್ರೀತಿ. ಮನುಷ್ಯನ ವ್ಯಕ್ತಿತ್ವವನ್ನು ರಿಫೈನ್ ಮಾಡುವಂತಹ ಒಂದು ಶಕ್ತಿ. ಹಿರಿಯರನ್ನು ಗೌರವಿಸೋದು, ವಿಶೇಷವಾಗಿ ಹೆಣ್ಣು ಮಕ್ಕಳ, ಅಸಹಾಯಕ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಆಗ್ತಾ ಇದ್ದಾಗ ಅದು ನನ್ನ ಮನಸ್ಸನ್ನು ಬಹಳ ಕುಗ್ಗಿಸ್ತದೆ. ನಿರ್ಭಯತೆ. ಹಣ ಅಂದರೆ ಅದು ಒಂದು ವಿಷಯದ ಬಗ್ಗೆ ನಾನು ನನ್ನ ಲೈಫ್ನಾಗ ಇವತ್ತಿನ ತನಕನೂ ಯೋಚನೆ ಮಾಡಲಿಲ್ಲ ಗಂಭೀರವಾಗಿ. ನನ್ನ ಮಕ್ಕಳು, ನನ್ನ ಪುಸ್ತಕಗಳು, ನನ್ನ ಸ್ನೇಹಿತರು, ನಮ್ಮ ಗುರುಗಳಾಗಿದ್ದಂತಹ ಪ್ರೊಫೆಸರ್ ಅರ್ಮಾಂಡೋ ಮೆನೇಜಸ್.
ಗುರಿ ಅಂತಂದರೆ ಒಂದು ಛಲದಿಂದ ನಾವು ಎಲ್ಲ ಸವಾಲುಗಳನ್ನು ಎದುರಿಸಿ ಹೋಗಿ ತಲುಪಬೇಕಾದಂತಹ ಒಂದು ಗಮ್ಯಸ್ಥಾನ. ಏನು ಮಾಡೋದಿಲ್ಲ, ದಿನ ಇದ್ದಂಗೆ ಇರ್ತೀನಿ. ಎನಿ ಟೈಮ್ ಪ್ರಿಪೇರ್ಡ್ ಆಗಿರ್ಬೇಕಲ್ಲ ಪ್ರತಿಯೊಬ್ಬರು. ನಮ್ಮ ಕಾಲೇಜು ಕ್ಯಾಂಪಸ್ಸು. ರೊಟ್ಟಿ, ಕೆಂಪು ಚಟ್ನಿ. ನನ್ನ ಮೆಚ್ಚಿನ ಪುಸ್ತಕ ಅಗ್ನೇಯರ ನದಿಕೆ ದ್ವೀಪಗಳು. ಎಲ್ಲ ಬಂಧು ಬಳಗ, ಮಕ್ಕಳು, ಸ್ನೇಹಿತರು ಎಲ್ಲರ ಜೊತೆಗೂ ಒಂದು ಒಳ್ಳೆಯ ಧಾರವಾಡ ಟೈಪ್ ಊಟ ಮಾಡಿ ಆರಾಮ್ ಹರಟೆ ಹೊಡ್ಕೋತ ಕೂತ್ಕೊಳ್ಳೋದು. ಯಾರಾದರೂ ಡಾಕ್ಟರ್ ಕಡೆ ದವಾಖಾನೆಗೆ ಹೋಗ್ತಾ ಇದ್ದರೆ ಅವ್ರನ್ನ ನೋಡಿ ಆತಂಕ ಆಗ್ತದೆ ನನಗೆ. ಹೈದರಾಬಾದ್ನಲ್ಲಿ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಗ್ಲೀಷ್ನಲ್ಲಿ ನಾನು ಕಲೀತಾ ಇದ್ದಾಗ ಡಾಕ್ಟರ್ HNL Shastri ಅಂತ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗ್ ಪ್ರೊಫೆಸರ್ ಇದ್ದರು. ನಾನು PhD ಮಾಡಿದ್ದು ಅವ್ರ ಹತ್ರನೇ. ನನ್ನನ್ನು ಬಹಳ ಗಾಢವಾಗಿ ಪ್ರಭಾವಿಸಿದ ವ್ಯಕ್ತಿ. ಗಾಸಿಪ್ ಮಾಡೋದು ಇಷ್ಟ ಇಲ್ಲ ನನಗೆ ಕೇಳಲಿಕ್ಕೆ. ಯಾರಾದರೂ ದುಃಖದಲ್ಲಿದ್ದಾಗ, ವೇದನೆ ಪಡ್ತಾ ಇದ್ದಾಗ ನೋಡಿದರೆ ಕಣ್ಣೀರು ಬರ್ತದೆ. ನಾನು ಏನಿದ್ದೀನಿ ಅದೇ ಆದದ್ದೇ ಸಾಕನ್ನಿಸ್ತದೆ ನನಗೆ. ಮುಕ್ತಿ ಕೊಡು ಅಂತ ಕೇಳ.